ಜೈಲಿಗೆ ಹಾಕಿರ್ತಾರೆ ಜೈಲಿಗೆ ಹೋಗಿ ನೋಡೋಕೆ ಇವ್ರು ಹೋಗಿರ್ತಾರೆ ಉಮಾಶ್ರೀ ಅವರು ಜೈಲಿನಲ್ಲಿ ಅವರ ತಾಯಿ ಸಂಗುಳಿ ರಾಯಣ್ಣನನ್ನು ನೋಡಿ ಸಂಗೊಳ್ಳಿ ರಾಯಣ್ಣ ಮತ್ತು ತಾಯಿ ಕೆಂಚವನ ನಡುವೆ ಉಮಾಶ್ರೀ ಪಾತ್ರ ಮಾಡಿದ್ದಾರೆ ಅದನ್ನು ಇದು ದರ್ಶನ ಮಾಡಿದ್ದಾರೆ ಸಂಗೊಳ್ಳಿ ರಾಯಣ್ಣನ ಪಾತ್ರ ಇಬ್ಬರ ನಡುವೆ ಯಾವ ರೀತಿ ಡೈಲಾಗ್ಸ್ ನಡೀತವೆ ಅಂತ ಯಾ ಮಗಲ ರಾಯಣ್ಣ ನಿನ್ನ ಹತ್ತು ಒತ್ತು ಎತ್ತು ಮೂವತ್ತು ಸರಿ ಎದೆ ಹಾಲ ಕೊಡಿಸಿ ನಿನ್ನ ತಂದೆ ಇಲ್ಲದ ಮಗನ ಬೆಳೆಸಿನ ಈ ದೇಶಭಕ್ತಿ ದೇಶಭಕ್ತಿ ಅಂತ ಹೋದ್ರ ಈ ಪಿತೂರಿ ಮೀರ್ ಸಾಧಕರು अजित कुलकर्णी पटेल रंगण्णा पटेल रंगा आ ब्रिटिश रे राधव्वा इवरेलू सेरी पितुरी माडी नन मग गल शिक्षे गल शिक्षे गल शिक्षे तर लवा नन येत कळलं एट नो പ്പ മുക്കി നനഗ മണ്ണാക് മുക്കി നിന്ന മുൻ കണ്ണു മുസ്ക നന്ന മുൻ കണ്ണു മുസ്തീയല്ലോ രീ മുദ്ര ನನ್ನ ನನ ಕೈಯರ ತಿರುಾಯ ಏವಾ ಏ ಮೂವತ್ತ್ ಮೂರು ವರ್ಷದ ಸಂಗೊಳ್ಳಿ ರಾಯಣ್ಣ ಏ ತುಡುಗು ಮಾಡಿ ಜೈಲಿಗೆ ಏ ಡಕಾಯ್ತಿ ಮಾಡಿ ಜೈಲಿಗೆ ಹೋಗ್ಯನಾ ಭ್ರಷ್ಟಾಚಾರ ಮಾಡಿ ಹಣದಿಂದ ಜೈಲಿಗೆ ಹೋಗ್ಯನಾ ಏನ ಅತ್ಯಾಚಾರ ಮಾಡಿ ಆ ಬ್ರಿಟಿಷರ ಬೋಟ ನೆಕ್ಕುವ ಬ್ರಿಟಿಷರಿಗೆ ಎಲ್ಲ ಅಜಿತ್ ಪಟೇಲ ಎಲ್ಲ ಕುಲಕರ್ಣಿ ರಂಗ ಮಸಲತ್ತು ಮಾಡ್ತೀರ ಎಲ್ಲ ಮಲ್ಲಪ್ಪ ಶೆಟ್ಟಿ ಮಸಲತ್ತು ಮಾಡಿ ನನ್ನ ನೀಣಿಗೆ ಕಳಿಸ್ತಾ ಇದ್ದೀರ ಏ ತಾಯಿ ಕೆಂಚವ ಕುಡಿಸಿದ ಹಾಲು ನನ್ನ ನರ ನೋಡಿಗಳಲ್ಲಿ ರಕ್ತವಾಗಿ ಆ ರಕ್ತ ಕಥಕಥನೆ ಕುದಿದು ಭೂಗರ್ಭದಲ್ಲಿ ಹೋತಿರುವ ಓ ಪಾತೋಳದಲ್ಲಿರುವ ಲೋಲೋ ರಸವು ಕಥಕಥನೆ ಕುದಿದು ಭೂಕಂಪವಾಗಿ ಜೋಲಾಮುಖಿಯೋಗಿ ಮುಗಿಲತ್ತರಕ್ಕೆ ಭಾವನೆತ್ತರಕ್ಕೆ ಬೆಂಕಿ ಉಗಳುವ ಮಹಾಸ್ಫೋಟವಾಗಿ ಕಾಡು ನಾಡು ಬೀಡುಗಳನ್ನ ಸರ್ವನಾಶ ಮಾಡುವ ಹಾಗೆ ಏ ಬ್ರಿಟಿಷರನ್ನ ಬ್ರಿಟಿಷರ ಬೂಟ ನೆಕ್ಕುವ ಚಲಗಳನ್ನ ರಣರಂಗದಲ್ಲಿ ಬಡಿದಬ್ಬಿಸಿ ರಂಡಮುಂಡಗಳನ್ನು ಚಾಂಡಾಡಿ ರಣಚಂಡಿ ಗೌಡದ ಔತಡವನ್ನು ಕೊಟ್ಟು ಭರತ ಮಾತೆಗೆ ಸ್ವಾತಂತ್ರ್ಯ ತಂದುಕೊಡ್ತಾನಿ ಸ್ವಾತಂತ್ರ್ಯ ತಂದು ಕೊಡ್ತಾರೆ ಮುಂದೊಂದು ದಿವಸ ಹೆಣ್ಣು ಮಕ್ಕಳು ಗಾಂಧೀಜಿ ತಾತ ಹೇಳ್ದಂಗ ಮಧ್ಯರಾತ್ರಿ ನಡಿಬೇಕು ಮಧ್ಯರಾತ್ರಿ ಒಂಟಿ ಹೆಂಡಿ ಹೆಣ್ಣು ಮಕ್ಕಳು ನಡಿಬೇಕು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಯವ್ವಾ ಬೇಡವಾಧ ಆಗಿರು ನಾಸೇನ ಅತ್ತ ನಮ್ಮ ಇನ್ನಪ್ಪ ದೊಡ್ಡಪ್ಪನ ಮಗ ಅಣ್ಣ ಆದಾನಲ್ಲ अन साग निनव कण्णीर हाको वंश अल् कीर हाक बॅड अव्व कीर हाकबेड बर्तनी नग नगत जैल बर्तनी जै हिंद हर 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 महादेव जै चुेश्वरी जै ताय भुवनश्वरी जय राजराजेशरी जय हिंद